We have been trying to understand God's truth more accurately.
ನಾವು ದೇವರ ಸತ್ಯವನ್ನು ಇನ್ನೂ ಹೆಚ್ಚು ನಿಖರವಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇವೆ.
One of the truths that God has given us responsibility to proclaim is the truth of the new covenant,
ದೇವರು ನಮಗೆ ಕೊಟ್ಟಂಥ ಒಂದು ಸತ್ಯ ಜವಾಬ್ದಾರಿಯಿಂದ ಸಾರಲು ಯಾವುದಪ್ಪ ಅಂದರೆ ಅದು ಹೊಸ ಒಡಂಬಡಿಕೆಯನ್ನು ಸಾರುವಂಥದ್ದಾಗಿದೆ.
which you'll hardly hear any preaching about it anywhere,
ಈ ಸತ್ಯದ ಕುರಿತಾಗಿ ಬೋಧಿಸುವಂಥದ್ದನ್ನು ನೀವು ಕೇಳಿಸಿಕೊಳ್ಳುವುದು ಅದು ಎಲ್ಲ ಕಡೆ ಬಹಳ ವಿರಳ.
except those who read our books or heard our C Ds.
ಯಾರು ನಮ್ಮ ಪುಸ್ತಕಗಳನ್ನು ಓದಿ ಮತ್ತು ಸಿಡಿಗಳನ್ನು ಕೇಳಿಸಿಕೊಂಡಿದ್ದಾರಲ್ಲ ಅವರ ಹೊರತಾಗಿ
It's almost unheard of.
ಅದು ಬಹಳಷ್ಟು ಕೇಳಲ್ಪಟ್ಟಿಲ್ಲ ಎಲ್ಲ ಕಡೆ.
And even in our midst, I don't know how many of us really understand it.
ನಮ್ಮ ಮಧ್ಯದಲ್ಲೂ ಕೂಡ ನನಗೆ ಗೊತ್ತಿಲ್ಲ ಎಷ್ಟು ಜನ ಅದನ್ನು ಅರ್ಥ ಮಾಡಿಕೊಂಡಿದ್ದಾರೆ ಎಂಬುದಾಗಿ.
And yet, I know this is what changed my life, and it can change your life.
ಹಾಗಿದ್ದರೂ ಕೂಡ ಇದು ನನ್ನ ಜೀವಿತವನ್ನು ಬದಲಾಯಿಸಿದೆ, ನಿಮ್ಮ ಜೀವಿತವನ್ನು ಕೂಡ ಬದಲಾಯಿಸುತ್ತದೆ.
And I know how much the devil would like to resist our understanding this.
ನಾವು ಇದನ್ನು ಅರ್ಥ ಮಾಡಿಕೊಳ್ಳುವಂಥದ್ದನ್ನು ಸೈತಾನನು ಎಷ್ಟಾಗಿ ತಡೆಯಲು ಪ್ರಯತ್ನಿಸಲು ಇಷ್ಟಪಡುತ್ತಾನೆ ಎಂಬುದು ನನಗೆ ಗೊತ್ತಿದೆ.
Why do we preach so much against legalism?
ಯಾಕೆ ನಾವು ಕಾನೂನಿನ ಅಥವಾ ನಿಯಮದ ಕಟ್ಟುಪಾಡಿಗೆ ವಿರುದ್ಧವಾಗಿ ಹೆಚ್ಚು ಬೋಧಿಸುತ್ತೇವೆ?
I'll tell you.
ನಾನು ನಿಮಗೆ ಹೇಳ್ತೇನೆ,
Because legalism is the number one hindrance to anybody entering into the new covenant.
ಯಾರಾದರೂ ಹೊಸ ಒಡಂಬಡಿಕೆಗೆ ಪ್ರವೇಶ ಹೊಂದಲು ಈ ಒಂದು ನಿಯಮ ಅಂದರೆ ಕಾನೂನಿನ ಕಟ್ಟುಪಾಡು ಅದೇ ಒಂದು ದೊಡ್ಡ ಅಡ್ಡಿಯಾಗಿರುತ್ತದೆ.
And as I have observed our churches,
ನಾನು ಗಮನಿಸಿದ ಪ್ರಕಾರ ನಮ್ಮ ಸಭೆಗಳು,
I have to say that many of our churches and many of our elders are still not free from legalism.
ನಾನು ಹೇಳೋದೇನಪ್ಪ ಅಂದರೆ ನಮ್ಮಲ್ಲಿನ ಅನೇಕ ಸಭೆಗಳು ಮತ್ತು ನಮ್ಮ ಸಭೆಯ ಹಿರಿಯರುಗಳು ಈ ಒಂದು ಕಾನೂನಿನ ಕಟ್ಟುಪಾಡಿನಿಂದ ಬಿಡುಗಡೆಯನ್ನು ಹೊಂದಿಲ್ಲ.
And I can say to you, you will not enter into the new covenant yourself,
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಸ್ವತಃ ಹೊಸ ಒಡಂಬಡಿಕೆಗೆ ಪ್ರವೇಶವನ್ನು ಹೊಂದೋದಿಲ್ಲ,
and you will not lead your church into the new covenant.
ನಿಮ್ಮ ಸಭೆಗಳನ್ನು ಕೂಡ ಹೊಸ ಒಡಂಬಡಿಕೆಗೆ ಮುನ್ನಡೆಸುವುದಿಲ್ಲ.
And there are others in our churches who have misunderstood freedom from legalism
ನಮ್ಮ ಸಭೆಗಳಲ್ಲಿನ ಇನ್ನ ಮಿಕ್ಕವರು ಅವರು ಈ ಒಂದು ಕಾನೂನಿನ ಕಟ್ಟುಪಾಡಿನ ಕುರಿತಾಗಿ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ.
to mean, ah, now we can dress as we like and watch television and go to movies and everything else.
ಅದರ ಅರ್ಥ, ನಾವು ಈಗ ಯಾವ ಥರ ಬೇಕಾದರೂ ವಸ್ತ್ರವನ್ನು ಧರಿಸಿಕೊಳ್ಳಬಹುದು, ದೂರದರ್ಶನಗಳನ್ನು ವೀಕ್ಷಣೆ ಮಾಡಬಹುದು, ಚಲನಚಿತ್ರಗಳಿಗೆ ಹೋಗಬಹುದು ಎಂದೆಲ್ಲ ಅಂದುಕೊಳ್ಳುತ್ತಾರೆ.
They have gone even further astray.
ಅವರು ಇನ್ನೂ ಮುಂದಾಗಿ ದಾರಿ ತಪ್ಪಿ ಹೋಗ್ಬಿಟ್ಟಿದ್ದಾರೆ.
If legalism was a hundred-foot pit, worldliness is a thousand-foot pit.
ಕಾನೂನು ಬದ್ಧತೆಯು ನೂರು ಅಡಿಗಳಷ್ಟು ಗುಂಡಿಯನ್ನು ಹೊಂದಿದ್ರೆ ಲೌಕಿಕತೆಯು ಸಾವಿರ ಅಡಿಗಳಷ್ಟು ಗುಂಡಿಯನ್ನು ಹೊಂದಿದೆ.
And that's what's happened to some people.
ಅದೇ ಕೆಲವು ಜನರಿಗೆ ಆಗುವಂಥದ್ದು.
In their desire to be free from legalism,
ಅವರ ಒಂದು ಬಯಕೆಯು ಆ ಒಂದು ಕಾನೂನು ಬದ್ಧತೆಯಿಂದ ಹೊರಬರುವಂಥದ್ದಕ್ಕೆ
got out of that hundred-foot pit, they fell into a thousand-foot pit called worldliness.
ಅವರು ನೂರು ಅಡಿಯ ಗುಂಡಿಯಿಂದ ಹೊರಗೆ ಬಂದು ಲೌಕಿಕತೆ ಎಂದು ಕರೆಯಲ್ಪಡುವಂಥ ಸಾವಿರದ ಅಡಿ ಗುಂಡಿಗೆ ಹೋಗಿ ಬೀಳುತ್ತಾರೆ.
My advice to such people is, get back into the hundred-foot pit called legalism. That's much better.
ಅಂತಹ ಜನರಿಗೆ ನನ್ನ ಸಲಹೆ ಏನಪ್ಪ ಅಂದರೆ, ಬಹಳ ಉತ್ತಮ ನೀವು ನೂರು ಅಡಿಗಳಷ್ಟು ಇರುವ ಗುಂಡಿಗೆ ಹಿಂತಿರುಗುವುದು, ಅಂದರೆ ಕಾನೂನು ಬದ್ಧತೆಗೆ ಹಿಂತಿರುಗುವುದು.
But the best is not to be in either pit.
ಆದರೆ ಬಹಳ ಉತ್ತಮ ಏನಪ್ಪ ಅಂದರೆ ಎರಡೂ ಗುಂಡಿಯಲ್ಲೂ ನೀವು ಇರಬಾರದು.
Not to be legalistic, not to be worldly.
ಕಾನೂನು ಬದ್ಧತೆಯಲ್ಲಿಯೂ ಇರಬಾರದು, ಲೌಕಿಕತೆಯಲ್ಲಿಯೂ ಸಹ ಇರಬಾರದು.
But that's not easy because it's a very narrow path.
ಆದರೆ ಅದು ಅಷ್ಟು ಸುಲಭ ಅಲ್ಲ. ಇದು ಒಂದು ಇಕ್ಕಟ್ಟಾದ ಮಾರ್ಗ.
Now what happens with some legalistic people is
ಕಾನೂನು ಬದ್ಧತೆಯನ್ನು ಹೊಂದಿರುವಂಥ ಜನರಿಗೆ ಏನಾಗತ್ತಪ್ಪ ಅಂದರೆ,
they look at certain people in some churches
ಅವರು ಕೆಲವು ಜನರನ್ನ ಕೆಲವು ಸಭೆಗಳಲ್ಲಿ ನೋಡ್ತಾರೆ.
who claim to have become free from legalism,
ಅವರು ಅಂದ್ಕೊಳ್ತಾರೆ ನಾವು ಆ ಒಂದು ಕಾನೂನು ಬದ್ಧತೆಯಿಂದ ಹೊರಗೆ ಬಂದಿದ್ದೀವಿ ಅಂತ.
and they say, look at their worldliness.
ನಾನು ಹೇಳ್ತೀನಿ, ಅವರ ಲೌಕಿಕತೆಯನ್ನು ನೋಡಿರಿ ಅಂತ.
I don't want that.
ನನಗದು ಬೇಕಾಗಿಲ್ಲ.
I agree with you. I also don't want that.
ನಾನು ನಿಮ್ಮೊಟ್ಟಿಗೆ ಒಪ್ಪಿಕೊಳ್ಳುತ್ತೇನೆ, ನನಗೂ ಕೂಡ ಅದು ಬೇಕಾಗಿಲ್ಲ.
But I don't want your legalism either. That's what I say.
ನನಗೆ ನಿಮ್ಮ ಆ ಒಂದು ಕಾನೂನು ಬದ್ಧತೆಗೆ ಅಂಟಿಕೊಳ್ಳುವುದು ಕೂಡ ಬೇಕಾಗಿಲ್ಲ ಅಷ್ಟೇ.
It's like people who look at the extremes that some charismatics and Pentecostals go to and say, I don't want that.
ಕ್ಯಾರಿಸ್ಮ್ಯಾಟಿಕ್ ಮತ್ತು ಪೆಂಟಕೋಸ್ಟಲ್ನವರು ಬಹಳ ಅತಿರೇಕಕ್ಕೆ ಹೋಗುವಂಥದ್ದನ್ನು ಕೆಲವು ಜನರು ನೋಡಿ ನನಗೆ ಅದು ಬೇಕಾಗಿಲ್ಲ ಅಂತ ಹೇಳುತ್ತಾರೆ.
I say, I also don't want that.
ನಾನು ಹೇಳ್ತೇನೆ, ನನಗೂ ಕೂಡ ಅದು ಬೇಕಾಗಿಲ್ಲ.
But I don't want your dead Christianity without the baptism in the Holy Spirit either.
ಪವಿತ್ರಾತ್ಮನ ಅಭಿಷೇಕವಿಲ್ಲದಂಥ ನಿಮ್ಮ ಸತ್ತಂಥ ಕ್ರೈಸ್ತತ್ವವು ಕೂಡ ನನಗೆ ಬೇಕಾಗಿಲ್ಲ.
The truth It's a very, very narrow path.
ಸತ್ಯವು ಬಹಳ ಬಹಳ ಇಕ್ಕಟ್ಟಾದ ಮಾರ್ಗದಲ್ಲಿ ಇರುವಂಥದ್ದಾಗಿದೆ.
Like I said,
ನಾನು ಹೇಳಿದ ಪ್ರಕಾರ
two plus two is four.
ಎರಡು ಮತ್ತು ಎರಡು ಕೂಡಿದರೆ ನಾಲ್ಕಾಗತ್ತೆ.
The moment you say it's four point zero one, you've fallen over the cliff, one side.
ನೀವು ಫೋರ್ ಪಾಯಿಂಟ್ ಜೀರೋ ಒನ್ ಎಂದು ಹೇಳಿದ ತಕ್ಷಣ ಒಂದು ಬದಿಯಲ್ಲಿ ಬಂಡೆಯ ಮೇಲೆ ಬೀಳುತ್ತೀರಿ.
The moment you say it's three point nine nine, you've fallen over the cliff the other side.
ನೀವು ತ್ರೀ ಪಾಯಿಂಟ್ ನೈನ್ ನೈನ್ ಎಂಬುದಾಗಿ ಹೇಳುವಾಗ ಮತ್ತೊಂದು ಬದಿಯಲ್ಲಿ ಬಂಡೆಯ ಮೇಲೆ ಬೀಳುತ್ತೀರಿ.
Truth is very narrow.
ಸತ್ಯವು ಬಹಳ ಇಕ್ಕಟ್ಟಾದ ಮಾರ್ಗವಾಗಿದೆ.
We know that in arithmetic. It's a very narrow path.
ಅಂಕಗಣಿತ ನಮಗೆ ಗೊತ್ತಿರತ್ತೆ, ಅದು ಬಹಳ ಇಕ್ಕಟ್ಟಾದ ಮಾರ್ಗ.
Do you know how you can get an arithmetic problem wrong?
ಅಂಕಗಣಿತದ ಸಮಸ್ಯೆಯನ್ನು ನೀವು ಹೇಗೆ ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು ಅಂತ ನಿಮಗೆ ತಿಳಿದಿದೆನಾ?
Just because you made a mistake of point zero one.
ನೀವು ಜೀರೋ ಒನ್ ಅಂದರೆ ಮೊದಲನೇ ಹಂತದಲ್ಲೇ ನೀವು ತಪ್ಪನ್ನು ಮಾಡಿಬಿಟ್ಟಿರ್ತೀರಿ, ಅದು ತಪ್ಪು.
It's wrong. You can go to your teacher and say, but it's so close to the truth.
ನೀವು ನಿಮ್ಮ ಶಿಕ್ಷಕರ ಬಳಿಗೆ ಹೋಗಿ ಹೇಳಬಹುದು, ಆದರೆ ಅದು ಸತ್ಯಕ್ಕೆ ಬಹಳ ಹತ್ತಿರವಾಗಿರುತ್ತದೆ.
I agree, it's clo- close to the right answer, but it is wrong.
ನನಗೆ ಗೊತ್ತಿದೆ, ಅದು ಸರಿಯಾದ ಉತ್ತರಕ್ಕೆ ಬಹಳ ಹತ್ತಿರವಿದ್ದರೂ ಕೂಡ ಅದು ತಪ್ಪಾಗಿರುತ್ತದೆ.
It's exactly like that in the Christian life.
ಅದೇ ರೀತಿ ಕ್ರೈಸ್ತ ಜೀವಿತದಲ್ಲೂ ಕೂಡ
And who are the ones whom God will protect
ಯಾರನ್ನ ದೇವರು ಕಾಪಾಡುತ್ತಾರೆ ಅಂದರೆ ಸಂರಕ್ಷಿಸುತ್ತಾರೆ?
from? You know, I can't protect myself.
ನನ್ನನ್ನು ಕೂಡ ನಾನು ಕಾಪಾಡಿಕೊಳ್ಳಲು ಆಗೋದಿಲ್ಲ.
In arithmetic I can, because we have intelligence and we know that two plus two is four.
ಅಂಕಗಣಿತದಲ್ಲಿ ನಾನು ಆ ರೀತಿಯಾಗಿ ಮಾಡ್ಕೋಬಹುದು, ಯಾಕೆಂದರೆ ನನಗಿರುವಂಥ ಬುದ್ಧಿವಂತಿಕೆಯಿಂದ ಎರಡು ಮತ್ತು ಎರಡು ಕೂಡಿದರೆ ನಾಲ್ಕು ಅಂತ ತಿಳಿಯಬಹುದು.
But to walk along this narrow path, I'll tell you this.
ಆದರೆ ಈ ಒಂದು ಇಕ್ಕಟ್ಟಾದ ಮಾರ್ಗದ ಜೊತೆಗೆ ನಾವು ಹೋಗುವಾಗ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ,
God will protect you if you love the truth about yourself.
ನಿಮ್ಮ ಬಗ್ಗೆ ನೀವು ಸತ್ಯವನ್ನು ಪ್ರೀತಿಸುವಾಗ ದೇವರೇ ನಿಮ್ಮನ್ನು ಸ್ವತಃ ಕಾಪಾಡುತ್ತಾರೆ ಅಥವಾ ಸಂರಕ್ಷಿಸುತ್ತಾರೆ.
And that's not easy.
ಅದು ಅಷ್ಟು ಸುಲಭ ಅಲ್ಲ.
How many of you, for example, let me just test you on that.
ಉದಾಹರಣೆಗೆ ನಾನು ನಿಮಗೊಂದು ಪರೀಕ್ಷೆ ಮಾಡ್ತೇನೆ.
How many of you elder brothers who preach believe that your sermons are quite boring and quite long?
ಎಷ್ಟು ಜನ ಸಭಾ ಹಿರಿಯರು ನೀವು ನಂಬುತ್ತೀರಿ ನಿಮ್ಮ ಆ ಒಂದು ಮಾಡುವಂಥ ಬೋಧನೆಯು ಬಹಳ ಬೇಸರದಿಂದ ಕೂಡಿರುತ್ತೆ ಮತ್ತು ಬಹಳ ಜಾಸ್ತಿ ಇರುತ್ತೆ ಅಂತ?
I don't think most of you believe that.
ನನಗನ್ಸತ್ತೆ ನೀವು ಯಾರೂ ಕೂಡ ಅಷ್ಟಾಗಿ ನಿಮ್ಮಲ್ಲಿ ನಂಬೋಲ್ಲ ಅಂತ.
And that's why after twenty years, you're still boring.
ಅದಕ್ಕಾಗಿ ಇನ್ನು ಇಪ್ಪತ್ತು ವರ್ಷ ಹೋದರೂ ಕೂಡ ಅದು ಬೇಸರವನ್ನು ತರಿಸುತ್ತಿರುತ್ತದೆ.
That's one example of not loving the truth about yourself.
ನಿಮ್ಮ ವಿಷಯವಾಗಿ ನೀವು ಸತ್ಯವನ್ನು ಪ್ರೀತಿಸುತ್ತಿಲ್ಲ ಎಂಬುದಕ್ಕೆ ಒಂದು ದೊಡ್ಡ ಉದಾಹರಣೆ ಇದು.
How can you ever know the truth?
ಯಾಕೆ ನೀವು ಸತ್ಯವನ್ನ ತಿಳಿದುಕೊಳ್ಳುತ್ತಿಲ್ಲ?
Because you think you're okay.
ನೀವು ಯೋಚಿಸ್ತಾ ಇದ್ದೀರಿ ನಾನು ಸರಿ ಇದ್ದೇನೆ ಅಂತ.
Well, I'll tell you, you're not okay.
ನಾನು ನಿಮಗೆ ಹೇಳ್ತೇನೆ, ನೀವು ಸರಿ ಇಲ್ಲ.
And you ask some of the believers in your church, they'll tell you that.
ನಿಮ್ಮ ಸಭೆಯಲ್ಲಿರುವಂಥ ವಿಶ್ವಾಸಿಗಳನ್ನು ಕೇಳಿ ನೋಡ್ರಿ, ಅವರು ಅದನ್ನು ಹೇಳ್ತಾರೆ.
I believe we need to be more open to know the truth about ourselves.
ನಾನು ನಂಬುತ್ತೇನೆ ನಮಗೆ ಇದರ ಅವಶ್ಯಕತೆ ಇದೆ. ನಮ್ಮ ಬಗ್ಗೆ ನಾವು ಸತ್ಯವನ್ನು ತಿಳಿದುಕೊಳ್ಳಲು ನಮ್ಮನ್ನು ನಾವು ತೆರೆದಿಟ್ಟುಕೊಳ್ಳಬೇಕು, ಅಂದರೆ ಮನಸ್ಸನ್ನು ಹೊಂದಿರಬೇಕು.
It's, it's part of high thoughts to think I'm okay.
ನಾನು ಸರಿ ಇದ್ದೇನೆ ಎಂಬುವಂಥದ್ದು ಬಹಳ ಉನ್ನತ ಮಟ್ಟದ ಯೋಚನೆಯ ಭಾಗ.
Oh yeah, I'm doing everything okay. You're not.
ನಾನು ಮಾಡುವಂಥ ಪ್ರತಿಯೊಂದು ಕೂಡ ಸರಿ ಇದೆ ಅಂತ ಯೋಚಿಸುವಂಥದ್ದು ಇಲ್ಲ, ಅದು ಸರಿ ಇಲ್ಲ.
And we make a lot of people suffer
ನೀವು ಅನೇಕ ಜನರನ್ನು ಬಾಧೆ ಪಡುವಂತೆ ಮಾಡಿಬಿಡ್ತೀರಿ,
because we don't judge ourselves.
ಯಾಕೆಂದರೆ ನಮ್ಮನ್ನು ನಾವು ತೀರ್ಪು ಮಾಡಿಕೊಳ್ಳುವುದಿಲ್ಲ. ಅದಕ್ಕಾಗಿ
Why are deodorants very widely sold?
ದುರ್ವಾಸನೆಯನ್ನು ತಡೆಯುವಂಥ ದ್ರವ್ಯಗಳು ಯಾಕೆ ವ್ಯಾಪಕವಾಗಿ ಮಾರಾಟವಾಗುತ್ತವೆ?
Why do people use deodorants?
ಯಾಕೆ ಜನರು ಈ ದುರ್ವಾಸನೆಯನ್ನು ತಡೆಗಟ್ಟುವಂಥ ಆ ದ್ರವ್ಯಗಳನ್ನು ಉಪಯೋಗಿಸುತ್ತಾರೆ?
Or in the olden days, when before we had deodorant sprays, we had powder.
ಹಿಂದಿನ ಕಾಲದಲ್ಲಿ ಈ ದುರ್ವಾಸನೆ ತಡೆಯುವಂಥ ದ್ರವ್ಯದ ಬದಲಾಗಿ ಪೌಡರ್ಗಳನ್ನು ಉಪಯೋಗಿಸುತ್ತಿದ್ದರು.
Why do people use it?
ಯಾಕೆ ಜನರು ಇದನ್ನು ಉಪಯೋಗಿಸುತ್ತಾರೆ?
Because those who are honest will say, well, however spiritual I may be, I still perspire
ಪ್ರಾಮಾಣಿಕವಾಗಿ ಯಾರು ಇರ್ತಾರಲ್ಲ ಅವ್ರು ಹೇಳ್ತಾರೆ, ನಾನು ಎಷ್ಟೇ ಆತ್ಮಿಕನಿದ್ರೂ ಕೂಡ ಇನ್ನೂ ಕೂಡ ಬೆವರುತ್ತೇನೆ ಅಂತ.
and bad smells can come out of my body.
ಅದರಿಂದ ನನ್ನ ದೇಹದಿಂದ ದುರ್ವಾಸನೆಯು ಬರುತ್ತದೆ.
So
ಹಾಗಾಗಿ
it's to prevent other people from, you know, suffering that I use deodorants.
ಇನ್ನೊಬ್ಬರು ಬಾಧೆ ಪಡುವುದನ್ನು ತಡೆಗಟ್ಟಲು ನಾನು ಆ ದುರ್ವಾಸನೆಯನ್ನು ತಡೆಗಟ್ಟುವಂಥ ದ್ರವ್ಯವನ್ನು ಉಪಯೋಗಿಸುತ್ತೇನೆ ಅಂತ ಹೇಳ್ತಾರೆ.
Are you willing to let prevent other people from suffering spiritually
ಆತ್ಮಿಕವಾಗಿ ಮತ್ತೊಬ್ಬರು ಬಾಧೆ ಪಡುವುದನ್ನು ತಡೆಗಟ್ಟಲು ನೀವು ಮನಸ್ಸುಳ್ಳವರಾಗಿದ್ದೀರಾ?
because of the way you behave or the way you speak? Or
ನೀವು ನಡೆದುಕೊಳ್ಳುವಂಥ ರೀತಿ ಮತ್ತು ನೀವು ಮಾತನಾಡುವಂಥ ರೀತಿ
that's much more important than deodorants, I'll tell you that.
ದುರ್ವಾಸನೆಯನ್ನು ತಡೆಗಟ್ಟುವಂಥ ಆ ದ್ರವ್ಯಕ್ಕಿಂತ ಹೆಚ್ಚಿನದಾದದ್ದಿದು.
We really need to judge ourselves.
ನಮ್ಮನ್ನು ನಾವು ತೀರ್ಪು ಮಾಡಿಕೊಳ್ಳುವಂಥ ಅವಶ್ಯಕತೆ ಇದೆ.
I'm sorry to say that I have seen the reason why We don't have more anointed leadership and ministry than we should have
ನಾನು ಇದನ್ನು ಹೇಳಲು ಬಹಳ ವಿಷಾದಿಸುತ್ತೇನೆ. ಯಾಕೆ ನಾವು ಬಹಳ ಅಭಿಷೇಕವುಳ್ಳಂಥ ಆ ಒಂದು ನಾಯಕತ್ವ ಮತ್ತು ಅಭಿಷೇಕವುಳ್ಳಂಥ ಸೇವೆಯನ್ನು ಹೊಂದಿಲ್ಲ? ನಾವು ಹೊಂದಬೇಕಾಗಿತ್ತು ಅದು.
is because elder brothers are not judging themselves severely.
ಅದು ಯಾಕಾಗಪ್ಪ ಅಂದರೆ ಸಭಾ ಹಿರಿಯರು ತಮ್ಮನ್ನು ತಾವು ಬಹಳ ತೀವ್ರವಾಗಿ ತೀರ್ಪು ಮಾಡಿಕೊಳ್ಳುತ್ತಿಲ್ಲ, ಅದಕ್ಕಾಗಿ.
It's a truth.
ಇದು ಸತ್ಯ.
It's my conviction. You can throw it in the garbage if you like,
ಇದು ನನ್ನ ನಿರ್ಣಯವಾಗಿರುತ್ತದೆ. ಇದು ನಿಮಗೆ ಬೇಡ ಅಂದರೆ ಕಸದ ಬುಟ್ಟಿಗೆ ಬಿಸಾಕಬಹುದು.
but consider that it may be true about you.
ಪರಿಗಣಿಸಿಕೊಳ್ಳಿರಿ, ಇದು ನಿಮ್ಮ ಕುರಿತಾಗಿ ಸತ್ಯವಾಗಿರುವಂಥ ವಿಷಯ ಅಂತ.